ಸ್ನೇಹಿತರೆ ನಮಸ್ಕಾರ. ಬೆಂಗಳೂರು ಸಮೀಪದ ಗುಹೆಯಲ್ಲಿದ್ದ 188 ವರ್ಷದ ವ್ಯಕ್ತಿಯನ್ನು ರಕ್ಷಿಸಲಾಗಿದೆ ಎಂಬ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು, ಈ ವಿಡಿಯೋ ಅಸಲಿಯತ್ತು ಕುರಿತ Fact Check ಇಲ್ಲಿದೆ.
188 ವರ್ಷದ ವ್ಯಕ್ತಿಯನ್ನು
188 ವರ್ಷದ ವ್ಯಕ್ತಿಯನ್ನು ರಕ್ಷಿಸಲಾಗಿದೆ ಎಂದು ವಿಡಿಯೋ ಎಕ್ಸ್ನಲ್ಲಿ ಪೋಸ್ಟ್ ಮಾಡಲಾಗಿದ್ದು, ಸುಮಾರು 29 ಲಕ್ಷ ವೀಕ್ಷಣೆ ಆಗಿದ್ದು, ಸಿಕ್ಕಾಪಟ್ಟೆ ವೈರಲ್ ಆಗಿದೆ.
188 ವರ್ಷದ.
ಈ ಹಿನ್ನೆಲೆಯಲ್ಲಿ ಕನ್ಸರ್ನ್ ಸಿಟಿಜನ್ ಸಂಸ್ಥೆ ವಿಡಿಯೋ ಕುರಿತು Fact Check ಮಾಡಿದೆ. 24 ಸೆಕೆಂಡ್ಗಳ ವಿಡಿಯೋ ಕ್ಲಿಪ್ ಜೊತೆಗೆ ಈ ಭಾರತೀಯ ವ್ಯಕ್ತಿ ಈಗಷ್ಟೇ ಗುಹೆಯಲ್ಲಿ ಪತ್ತೆಯಾಗಿದ್ದಾರೆ. ಇವರಿಗೆ 188 ವರ್ಷ ವಯಸ್ಸಾಗಿದೆ ಎಂದು ಪೋಸ್ಟ್ ಕೆಳಗೆ ಶೀರ್ಷಿಕೆ ಹಾಕಲಾಗಿದೆ. ವಿಡಿಯೋದಲ್ಲಿ ಇಬ್ಬರು ವ್ಯಕ್ತಿಗಳು ನಿತ್ರಾಣ ಸ್ಥಿತಿಯಲ್ಲಿದ್ದ ಕೃಶಗೊಂಡ ವೃದ್ಧನನ್ನು ಕರೆದುಕೊಂಡು ಬರುತ್ತಿದ್ದಾರೆ. ಬಿಳಿ ಗಡ್ಡವನ್ನು ಹೊಂದಿರುವ ವೃದ್ಧ ಬೆಂಬಲಕ್ಕಾಗಿ ವಾಕಿಂಗ್ ಸ್ಟಿಕ್ ಸಹ ಬಳಸಿದ್ದಾರೆ. ವಿಡಿಯೋ ವೈರಲ್ ಆಗಿದ್ದರೂ ಹಕ್ಕು ತಕ್ಷಣವೇ ಪರಿಶೀಲನೆಗೆ ಒಳಗಾಯಿತು. ಈ ಕುರಿತು Fact Check ಮಾಡಲಾಗಿದ್ದು, ಈ ವಿಡಿಯೋ ಜನರ ದಿಕ್ಕು ತಪ್ಪಿಸುವಂತದ್ದು. ವಯಸ್ಸಾದ ವ್ಯಕ್ತಿ ಭಾರತದ ಮಧ್ಯಪ್ರದೇಶದಲ್ಲಿ ವಾಸಿಸುವ ಸಿಯಾರಾಮ್ ಬಾಬಾ ಎಂಬ ಹಿಂದೂ ಸಂತ. ಇವರಿಗೆ ಸುಮಾರು 110 ವರ್ಷ ವಯಸ್ಸಾಗಿದೆ. 2024ರ ಜುಲೈ 2ರಂದು ನವಭಾರತ್ ಟೈಮ್ಸ್ನ ಲೇಖನವನ್ನು ಪ್ಲಾಟ್ಫಾರ್ಮ್ ಉಲ್ಲೇಖಿಸಿದೆ. ವಿಡಿಯೋದಲ್ಲಿ ವ್ಯಕ್ತಿಯ ನಿಜವಾದ ಗುರುತನ್ನು ಬಹಿರಂಗಪಡಿಸುತ್ತದೆ. ವರದಿಯ ಪ್ರಕಾರ ವಯಸ್ಸಾದ ಸಿಯಾರಾಮ್ ಬಾಬಾ ಅವರ ವಯಸ್ಸು 109. ಸಿಯಾರಾಮ್ ಬಾಬಾ ಅವರು ಈ ಪ್ರದೇಶದಲ್ಲಿ ಜನಪ್ರಿಯರಾಗಿದ್ದಾರೆ ಮತ್ತು ಮಧ್ಯಪ್ರದೇಶದ ಖಾರ್ಗೋನ್ ಜಿಲ್ಲೆಯಲ್ಲಿ ವಾಸಿಸುತ್ತಿದ್ದಾರೆ. ಸ್ನೇಹಿತರೆ, ಈ ಮಾಹಿತಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸಿ.